ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ ಅಂತ ತಿಳ್ಕೊಂಡಿದ್ದೀನಿ. ಸಾರಿ ಕೇಳ್ತೀನಿ ಮಾತ್ರ ಎಲ್ಲರಿಗೂ. ಏನಕ್ಕೆ ಅಂತ ಹೇಳಿದರೆ, ನಾನು ಕಳೆದ ಒಂದು ಎರಡು ತಿಂಗಳಿಂದ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. Because of ನನಗೆ ಸ್ವಲ್ಪ ಕಾಫ್ ಆಗಿ ಕೋಲ್ಡ್ ಇನ್ಫೆಕ್ಷನ್ ಆಗಿತ್ತು, ಸೊ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು. ಸೊ ಅದ್ರ ಪರ್ಪಸ್ಗೆ ನಾನು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಈ ಒಂದು ಹೊಸ ಚಾನಲನ್ನು ನಾನು ಓಪನ್ ಮಾಡಿದ ಪರ್ಪಸ್ಸೇ ಮೇಕಪ್ ರಿಲೇಟೆಡ್ಡು ಮತ್ತು YouTube ರಿಲೇಟೆಡ್ಡು ವೀಡಿಯೋಸ್ ಮಾಡಬೇಕಂತ ನಾನು ಓಪನ್ ಮಾಡಿದ್ದು. ಬಟ್ ಅದು ಸ್ವಲ್ಪ ವೀಡಿಯೋಸ್ ಆಗ್ತಿದ್ದಂಗೆ ನನ್ನ ಹೆಲ್ತ್ ಇಶ್ಯೂಸ್ ಬಂತು. ಸೊ ಆ ಒಂದು ಕಾರಣಕ್ಕೆ ನಾನು ವೀಡಿಯೋಸ್ ಹಾಕ್ಲಿಕ್ಕೆ ಆಗಲಿಲ್ಲ. ಬಟ್ ಇವತ್ತಿಂದ ಕಂಟಿನ್ಯೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಅಂದ್ಕೊಳೋದೆಲ್ಲ ಮಾಡ್ತೀನಿ. ಯಾವುದ್ಯಾವುದು ವಿಡಿಯೋ ಆಗುತ್ತೋ ನಾನು ಅಷ್ಟು ನಿಮಗೆ ಇನ್ಫಾರ್ಮೇಷನ್ ಆಗಿರತಕ್ಕಂಥದ್ದು ಮತ್ತು ನಿಮಗೆ ಬೇಕಾಗಿರ್ತಕ್ಕಂಥ ಕಂಟೆಂಟ್ ವೀಡಿಯೋಸ್ನೇ ನಾನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇವತ್ತಿನ ಟಾಪಿಕ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನನ್ನ ಒಂದು ಕಿರು ಪರಿಚಯ ಹೇಳ್ತೀನಿ. ಸೊ ಏನಂತ ಹೇಳಿದರೆ, ಬೇಸಿಕಲಿ ನಾನು ಬಂದು ಏನಂತ ಹೇಳಿದ್ರೆ ತುಂಬ ವೆಲ್ ಎಜುಕೇಷನ್ ಏನು ಓದಿಲ್ಲ, ನಾನು ತುಂಬ ಕಡಿಮೆ ಎಜುಕೇಷನ್ ಓದಿರೋದು. ಸೊ ನನ್ನ ಒಂದು ಕಡಿಮೆ ಎಜುಕೇಷನಲ್ಲಿ ನಾನು ಕೆಲಸ ಮಾಡಿರ್ತಕ್ಕಂಥ ಕಂಪನಿ ಬಂದು ಎಲ್ಲ ಮಲ್ಟಿನ್ಯಾಷನಲ್ ಕಂಪನಿಗಳೇ ಆಗಿತ್ತು. ಸೊ because of ನನ್ನ ಒಂದು ಎಕ್ಸ್ಪೀರಿಯೆನ್ಸಿಂದ ಅವರು ಕೆಲಸಕ್ಕೆ ತೊಗೊಂಡ್ರು. ನಾನೇನು ಡಿಗ್ರಿ ಎಲ್ಲ ಏನು ಮುಗಿಸಿಲ್ಲ, ನನಗೆ ಅಷ್ಟಾಗಿ ಇಂಗ್ಲೀಷ್ ನಾಲೆಡ್ಜ್ ಆಗಿರ್ಬೋದು, ಹಿಂದಿ ನಾಲೆಡ್ಜ್ ಆಗಿರ್ಬೋದು ಅಷ್ಟಾಗಿ ಏನಿಲ್ಲ. ನಾನು ಕನ್ನಡ ಮೀಡಿಯಮಿಂದ ಬಂದಿರೋದು, ನನಗೆ ಕನ್ನಡ ತುಂಬ ಸ್ವಚ್ಛವಾಗಿ ಮಾತಾಡ್ತೀನಿ. ಅದು ಬಿಟ್ಟರೆ ಇಂಗ್ಲೀಷ್ ಅಂತ ಹೇಳಿದರೆ ನಾನು ಕೆಲಸ ಮಾಡ್ತಕ್ಕಂಥ ಕಂಪನಿನಲ್ಲಿ ಅಲ್ಲಿರೋ ಜೊತೆ ಜೊತೆಗೆ ಕೆಲಸ ಮಾಡಿ ಒಂದಷ್ಟು ಕಲ್ತಿರೋದಿದೆ. ಹಿಂದಿ ಲ್ಯಾಂಗ್ವೇಜ್ ಬಂದರೆ ನನಗೆ ಅರ್ಥ ಆಗುತ್ತೆ, ಬಟ್ ರಿಟರ್ನ್ ತಿರುಗಿಸಿ ನನಗೆ ಮಾತಾಡಲಿಕ್ಕೆ ಬರೋದಿಲ್ಲ. ನನ್ನ ಒಂದು ವೃತ್ತಿ ಜೀವನ ನೋಡೋದಾದರೆ ನನಗೆ ಹದಿನೈದು ವರ್ಷದ ಎಕ್ಸ್ಪೀರಿಯೆನ್ಸ್ ಇದೆ, ಅದೆಲ್ಲನೂ ಮಾರ್ಕೆಟಿಂಗ್ ಎಕ್ಸ್ಪೀರಿಯೆನ್ಸೇ ಇದೆ. ಇವತ್ತಿನ ಕಾಲದಲ್ಲಿ ನಾನು ಏನಂತ ಹೇಳಿದ್ರೆ, ನನ್ನ ಹತ್ರ ತುಂಬ ಜನ ಬರ್ತಾರೆ, ನಮ್ಮ ಮಗಳಿಗೊಂದು ಕೆಲಸ ಇದ್ದರೆ ನೋಡಿ, ನನ್ನ ಮಗನಿಗೊಂದು ಕೆಲಸ ಇದ್ದರೆ ನೋಡ್ರಿ ಅಂತ. ಅವ್ರು ಏನು ಓದಿರ್ತಾರೆ, ಹೈಯರ್ ಎಜುಕೇಷನ್ ಮಾಡಿರ್ತಾರೆ. ಅವರ ಮೆಂಟಾಲಿಟಿ ಯಾವ ಥರ ಫಿಕ್ಸ್ ಆಗಿರುತ್ತೆ ಅಂದರೆ, ನಾನು ಓದಿರೋ ಎಜುಕೇಷನ್ಗೆ ಕೆಲಸ ಬೇಕು ಅಂದರೆ ಸಿಗೋದಿಲ್ಲ, ತುಂಬ ಕಷ್ಟ ಇದೆ. ನನ್ನ ಎಜುಕೇಷನ್ನು ಕಡಿಮೆ ಇತ್ತು, ಪ್ಲಸ್ ನನ್ನ ಒಂದು ಫ್ಯಾಮಿಲಿ ಕಮಿಟ್ಸ್ಮೆಂಟ್ ಇರೋದ್ರಿಂದ ನನಗೆ ಈ ಮಾರ್ಕೆಟಿಂಗ್ ಫೀಲ್ಡಿಗೆ ನಾನು ಅಡ್ಜಸ್ಟ್ ಆದೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನನ್ನ ಫಸ್ಟ್ ಜಾಬ್ ಬಂದು ಬೆಳಗ್ಗೆ ಆರು ಗಂಟೆಗೆ ನಾನು ಅಟೆಂಡೆನ್ಸ್ ಸೈನ್ ಹಾಕಬೇಕಿತ್ತು. ಅಲ್ಲಿ ಆರು ಗಂಟೆ ಐದು ನಿಮಿಷ ಆದ್ರೂ ಸೊ ನನಗೆ ಅಟೆಂಡೆನ್ಸಿಗೆ ಸೈನ್ ಹಾಕ್ಲಿಕ್ಕೆ ಕೊಡ್ತಿರ್ಲಿಲ್ಲ. ಅವತ್ತಿನ ಕೆಲಸ ಮಾಡಬೇಕಿತ್ತು, ಫ್ರೀಯಾಗಿ ಕೆಲಸ ಮಾಡಬೇಕಿತ್ತು. ನಮಗೆ ಆ ಥರ ಒಂದು ಪ್ರೆಸರಲ್ಲಿ ನನ್ನ ಒಂದು ಆವಾಗ ಕೊಡ್ತಾ ಇದ್ದಿದ್ದ ಸ್ಯಾಲ್ರಿ ಬಂದು ಬರೀ ಏಳು ಸಾವಿರ ಇತ್ತು. ಆರು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಡ್ಯೂಟಿ ಟೈಮಿಂಗ್ಸ್ ಇತ್ತು. ಬಟ್ ಐದು ಗಂಟೆ ಆಗ್ತಿರ್ಲಿಲ್ಲ, ಒಂಬತ್ತು ಗಂಟೆ ಹತ್ತು ಗಂಟೆ ಆಗ್ತಾಯಿತ್ತು. ಬಟ್ ತ್ರೀ ಮಂತ್ಸ್ ಒಂದ್ಸಲ ನಮಗೆ ಪ್ರಮೋಷನ್ ಇರ್ತಾಯಿತ್ತು, ವೆಹಿಕಲ್ದು ಕೊಡ್ತಾಯಿದ್ರು, ಎಲ್ಲನೂ ಕೊಡ್ತಾಯಿದ್ರು. ಆದ್ರೂ ಅವತ್ತಿನ ಟೈಮಿಗೆ ಅದು ಏಳು ಸಾವಿರನೇ ನಮಗೆ ತುಂಬ ದೊಡ್ಡದಾಗಿತ್ತು. ಸೊ ಅದಾದಮೇಲೆ ಇನ್ನೊಂದು ಏನಂತ ಹೇಳಿದರೆ, ಕೆಲವೊಂದು ಟೈಮ್ಗಳಲ್ಲಿ ಕಂಪ್ಯೂಟ್ರ್ ಸರಿ ಇಲ್ಲ ಅದಿಲ್ಲ ಅಂದಾಗ ರಾತ್ರಿ ಮೂರು ಗಂಟೆವರೆಗೂ ನಾವು ಕೆಲಸ ಮಾಡಿರೋದಿದೆ. ಬಟ್ ಇವಾಗ ಹೇಳಿದರೆ ಯಾರೂ ನಾವು ಇರೋದು ನೋಡಿದರೆ ನೀವು ಅಷ್ಟು ಕೆಲಸ ಮಾಡಿದ್ದೀರಾ ಅಂತಾರೆ. ಬಟ್ ಹಿಂದೆ ನಡೆದು ಬಂದಿದ್ದು ಆ ದಿನ ಮರಿಬಾರ್ದಂತೆ ಮನುಷ್ಯ ಯಾವತ್ತಿಗೂ. ಸೊ ಅದು ಆ ಒಂದು ಕೆಲಸದ ನಾನು ಸೇರಿರ್ತಕ್ಕಂಥ ಒಂದು ಬ್ಯಾಂಕಿಂಗ್ ಸೆಕ್ಟರ್ ಏನಿದೆ ಅಲ್ವಾ, ಸೊ ಅದೊಂದು ಸಮುದ್ರ ಅಂತಲೇ ಹೇಳ್ಬೋದು. ನಾನು ಅಲ್ಲಿಂದ ಕಲಿತೆ ಕಲಿತೆ ಸುಮಾರಷ್ಟು ಕಲಿತೆ.
ನನ್ಗೆ ಗೊತ್ತಿಲ್ಲ, ನಾನು ನಿಜವಾಗ್ಲೇ ಹೇಳ್ತೀನಿ ಏನಂತ ಹೇಳಿದರೆ, ಸೊ ಯಾರೇ ಒಬ್ಬರು ಏನೇ ಸ್ವಲ್ಪ ಜೋರು ಮಾಡಿದರೆ ನಾನು ಸಡನ್ನಾಗಿ ಅಳ್ತೀನಿ, ನನಗೆ ಅಳೋ ಬುದ್ಧಿ ಇದೆ. ತಿರ್ಗಿಸಿ ಮಾತಾಡ್ಬೇಕನ್ನೋದು ಅಷ್ಟು ಗೊತ್ತಿರಲಿಲ್ಲ. ಬಟ್ ನನಗಲ್ಲಿ ಜೀವನ ಏನು ಅನ್ನೋದನ್ನು ಕಲಿಸ್ಕೊಡ್ತು ಆ ಒಂದು ಕೆಲಸನ. ಇವತ್ತು ನಾನು ಏನು ಇಲ್ಲಿ ಕುತ್ಕೊಂಡು ಒಂದು ಅಗಳ ಅನ್ನ ತಿಂತಾ ಇದ್ದೀನಿ ಅಂತ ಹೇಳಿದರೆ ಆ ಒಂದು ಕೆಲಸಕ್ಕೆ ಆ ಕೆಲಸಕ್ಕೆ ನನಗೆ ಕಳಿಸಿದಂಥವ್ರು. ಆ್ಯಕ್ಚುಲಿ ಆ ಕೆಲಸಕ್ಕೆ ಒಬ್ಬರು ಶ್ಯೂರಿಟಿ ಬೇಕಿತ್ತು, ಬ್ಯಾ ಯಾರಾದರೂ ಗೌರ್ಮೆಂಟ್ ಎಂಪ್ಲಾಯೀಸ್ದು ಶ್ಯೂರಿಟಿ ಬೇಕಿತ್ತು. ನನ್ನೊಬ್ಬ ಲೆಕ್ಚರ್ ನನಗೆ ಬಂದು ಆ ಟೈಮಲ್ಲಿ ಸೈನ್ ಮಾಡಿದರು. ಅವ್ರು ಯಾರೋ ಪುಣ್ಯಾತ್ಮ, ನನಗೆ ಗೊತ್ತಿಲ್ಲ. ಕಾಲೇಜಿಗೆ ಅವ್ರೇನು ಟ್ರಾನ್ಸ್ಫರ್ ಆಗಿ ಬಂದು ಒಂದು ಎರಡು ತಿಂಗಳಾಗಿತ್ತು. ಸೊ ನಾ ಅವರು ಏನಂತ ಹೇಳಿದರೆ, ನನಗೆ ಟೆಸ್ಟಲ್ಲಿ ಮಾರ್ಕ್ಸ್ ಕಡಿಮೆ ಬಂದಿತ್ತು. ಏನಕ್ಕೆ ಕಡಿಮೆ ಬಂದಿತ್ತು ಅಂತ ಕೇಳಿದಾಗ, ನಾನು ಒಂದು ಇಂಟರ್ವ್ಯೂವಿಗೆ ಹೋಗಿದ್ದೆ ಸರ್, ನನಗೆ ಅಲ್ಲಿ ಅವತ್ತು ಲೇಟ್ ಆಯಿತು, ಓದ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದೆ. ಬಟ್ ಅವಾಗ ಅವರು ಏನು ಇಂಟರ್ವ್ಯೂ ಏನಂದರು, ನಾನದು ಇಂಟರ್ವ್ಯೂ ಎಲ್ಲ ಏಳು ರೌಂಡ್ ಇಂಟರ್ವ್ಯೂ ಇತ್ತು. ಏಳು ರೌಂಡಲ್ಲೂ ನಾನು ಪಾಸಾಗಿದ್ದೆ. ಏಳು ರೌಂಡಲ್ಲೂ ಪಾಸಾಗಿ ರಾತ್ರಿ ಎಂಟು ಗಂಟೆವರೆಗೂ ಇಂಟರ್ವ್ಯೂ ಇತ್ತು. ಬೆಳಗ್ಗೆ ಏಳು ಗಂಟೆಗೆ ಹೋಗಿದ್ದು. ಸೊ ಎಂಟು ಗಂಟೆವರೆಗೂ ಎಲ್ಲ ಇಂಟರ್ವ್ಯೂನು ಪಾಸ್ ಮಾಡಿ ಅದನ್ನು ನಾನು ತೊಗೊಂಡು ಹೋಗಿದ್ದೆ. ಯಾಕಂದರೆ ನನಗೆ ಒಂದಷ್ಟು ಅಷ್ಟು ಮೆಚೂರ್ಡ್ ಮೈಂಡ್ ಏನಿರಲಿಲ್ಲ, ಜಸ್ಟ್ ಏಯ್ಟೀನ್ ಪ್ಲಸ್ ಆಗಿತ್ತು ಅಷ್ಟೇ ನನಗೆ. ಸೊ ಏನು ಮಾಡಬೇಕು ಅನ್ನೋ ಗೊಂದಲದಲ್ಲಿದ್ದೆ. ಆ ಒಂದು ಇಂಟರ್ವ್ಯೂದು ನಾನು ತೊಗೊಂಡು ಹೋಗಿದ್ದೆ. ಸೊ ಅವ್ರು ಹೇಳಿದರು, ನೀನು ಈ ಒಂದು ಎಜುಕೇಷನನ್ನು ಕಂಪ್ಲೀಟ್ ಮಾಡಿ ನಿನಗೆ ಸಂಬಳ ಬರೋದು ಹತ್ತರಿಂದ ಹದಿನೈದು ಸಾವಿರ, ಬಟ್ ಇವಾಗಲೇ ನಿನಗೆ ಏಳು ಸಾವಿರ ಪ್ಲಸ್ ತ್ರೀ ತೌಸಂಡ್ ವೆಹಿಕಲ್ದು ಹತ್ತು ಸಾವಿರ ಕೊಡ್ತಿದ್ದಾರೆ, ಮತ್ತು ತ್ರೀ ಮಂತ್ಸ್ ಪ್ರಮೋಷನ್ಸ್ ಇದೆ, ನಿನಗೆ ಓದಬೇಕು ಅನ್ನೋ ಆಸೆ ಇದೆ ಒಪ್ಕೊತೀನಿ, ಬಟ್ ನಿನ್ನ ಒಂದು ಈ ಎಲ್ಲ ಸಿಚುವೇಶನ್ನು ಮನೆ ಪರಿಸ್ಥಿತಿ ಇದೆಲ್ಲ ನೋಡಿಕೊಂಡ್ರೆ ಈ ಕೆಲ್ಸಕ್ಕೆ ಹೋಗೋದು ಒಳ್ಳೇದಿದೆ ಅಂದರು. ನನಗೆ ಸೈನ್ ಮಾಡೋರು ಯಾರೂ ಇಲ್ಲ ಅಂದೆ. ನಾನು ಬಂದು ಸೈನ್ ಮಾಡ್ತೀನಿ ಅಂತ ಹೇಳಿದ್ದು. ಅವರೊಂದು ಫೋನ್ ನಂಬರನ್ನು ಕೊಟ್ಟಿದ್ದರು. ಬೆಳಗ್ಗೆ ಆರು ಗಂಟೆಗೆ ಬಂದು ಸೈನ್ ಮಾಡಬೇಕಿತ್ತು. ಅವರು ಬಂದು ಹರಿಹರಕ್ಕೆ ಸೈನ್ ಮಾಡಬೇಕಿತ್ತು. ಸೊ ಅಲ್ಲಿಂದ ಅವ್ರು ಇರ್ತಕ್ಕಂಥ ಜಾಗಕ್ಕೆ ಇಪ್ಪತ್ತು ಕಿಲೋಮೀಟ್ರ್ ಇತ್ತು. ಬೆಳಗ್ಗೆ ಆರು ಗಂಟೆಗೆ ಬಂದು ನನ್ನನ್ನು ಸೈನ್ ಮಾಡಿ ಕಳಿಸಿದ್ರು. ಅವ್ರು ನಿಜವಾಗ್ಲೂ ಇವತ್ತು ಎಲ್ಲಿದ್ದಾರೋ ಗೊತ್ತಿಲ್ಲ, ದೇವರವ್ರನ್ನ ಚೆನ್ನಾಗಿಟ್ಟಿರಲಿ, ಅವ್ರ ಮಕ್ಕಳನ್ನು ಚೆನ್ನಾಗಿಟ್ಟಿರಲಿ ಅಂತ ಬೇಡ್ಕೊತೀನಿ. ಬಟ್ ಆ ಒಂದು ಕೆಲಸ ನನಗೆ ಕಲಿಸಿದಷ್ಟು ಜೀವನದ ಪಾಠವನ್ನು ನನಗೆ ಯಾವ ಕೆಲಸನ ಕಲಿಸ್ಕೊಡ್ಲಿಲ್ಲ. ಜೊತೆಗಿದ್ದೋರು ಅಷ್ಟೇ ಸಪೋರ್ಟ್ ಮಾಡಿದರು. ಏನಂದರೆ ಏನೂ ಗೊತ್ತಿರಲಿಲ್ಲ ನನಗೆ. ಇವನ್ ಗಾಡಿ ಓಡಿಸ್ಲಿಕ್ಕೆ ಸಮೇತನೂ ಬರಲಿಲ್ಲ. ಬಟ್ ಅಲ್ಲಿ ಕೆಲ್ಸಕ್ಕೆ ಹೋದಾಗ ನನಗೆ ಟೂ ವೀಲರ್ ಮ್ಯಾಂಡೇಟ್ರಿ ಇತ್ತು. ಸೊ ಟೂ ವೀಲರ್ ಬರ್ತಿರಲಿಲ್ಲ. ಜೊತೆಗೆ ಇದ್ದವರೇನೆ ನನಗೆ ಕಲಿಸ್ಕೊಟ್ರು, ಮೇಡಮ್ ನೀವೆಲ್ಲ ಮಾಡ್ತೀರಾ ಮಾಡಿ ಮಾಡಿ ಅಂತ ಕಲಿಸ್ಕೊಟ್ರು. ಅಲ್ಲಿ ಮೂರು ತಿಂಗಳಿಗೆ ಒಂದ್ಸಲ, ನಾಲ್ಕು ತಿಂಗಳಿಗೆ ಒಂದ್ಸಲ ಹೇಳ್ದೆ ಕೇಳ್ದೆ ಟ್ರಾನ್ಸ್ಫರ್ ಮಾಡ್ತಾಯಿದ್ರು. ಸೊ ನಮಗೆ ಏನಂತ ಹೇಳಿದರೆ, ಚಿತ್ರದುರ್ಗ ಇದೆ, ಚಿತ್ರದುರ್ಗದಿಂದ ಶಿವಮೊಗ್ಗ ಟ್ರಾನ್ಸ್ಫರ್ ಮಾಡಿದರು. ಶಿವಮೊಗ್ಗದಲ್ಲಿರೋ ಬಿ ಎಮ್ ಹೇಗೆ ಅಂತ ಹೇಳಿದರೆ, ಅವರು ಹೆಣ್ಮಕ್ಳನ್ನ ಕೆಲ್ಸಕ್ಕೆ ತೊಗೋಬಾರ್ದು, ಹೆಣ್ಮಕ್ಳನ್ನ ಮನೆ ಕಳಿಸ್ಬಿಡ್ಬೇಕು ಅಂತೇಳ್ಬಿಟ್ಟು ಇವತ್ತು ಟ್ರಾನ್ಸ್ಫರ್ ಆಗಿ ಇವತ್ತು ಬೆಳಗ್ಗೆ ಡ್ಯೂಟಿ ಜಾಯ್ನ್ ಆಗಿದ್ದೀನಿ. ಸಂಜೆ ಮೀಟಿಂಗುಗಳೆಲ್ಲ ಮುಗಿಸ್ಕೊಂಬರ್ತೀನಿ. ಸೊ ಅಲ್ಲಿ ಹೇಳ್ತಾರೆ, ಇಲ್ಲ ನೀವು ಇವತ್ತು ಗಾಡಿ ತೊಗೊಂಬರ್ಬೇಕು ಅಂತ ಹೇಳ್ತಾರೆ. ಬಟ್ ನನಗೆ ಇಲ್ಲಿ ಗಾಡಿ ಓಡಿಸ್ತಾ ಇದ್ದೆ, ಬಟ್ ಸಪೋರ್ಟಿಗೆ ಯಾರಾದರೂ ಇದ್ದರು. ಅಲ್ಲಿ ಹೊಸ ಜಾಗ, ನಾನು ದುರ್ಗದಿಂದ ಶಿವಮೊಗ್ಗಕ್ಕೆ ಗಾಡಿ ಹೇಗೆ ತೊಗೊಂಡೋಗ್ಬೇಕು ಸರ್, ಇಲ್ಲ ಟ್ರಾನ್ಸ್ಫರ್ ಲೀವ್ ಇರುತ್ತೆ ಕೊಡಿ ಅಂತ ಕೇಳಿದೆ. ಕೊಡಲಿಲ್ಲ ಅವರು. ಇಲ್ಲ ನಾನು ತರಲ್ಲ ಅಂದೆ. ನಾನು ರೂಲ್ಸ್ ಎಲ್ಲ ತಿಳ್ಕೊಂಡಿದ್ದೆ. ಇಲ್ಲ ಸರ್ ಟ್ರಾನ್ಸ್ಫರ್ ಲೀವ್ ಸಿಕ್ಕಾಗ ನಾನು ಹೋಗಿ ತೊಗೊಂಬರ್ತೀನಿ ಅಂದೆ. ಕೊನೆಗೆ ಎರಡು ದಿನ ಲೀವ್ ಕೊಟ್ಟರು. ಆ ಎರಡು ದಿನದಲ್ಲಿ ನನ್ನ ಗಾಡಿ ಪರ್ಫೆಕ್ಟ್ ಆಗಿಬಿಟ್ಟು ದುರ್ಗದಿಂದ ಶಿವಮೊಗ್ಗದವರೆಗೂ ನಾನು ಸ್ಕೂಟಿ ಓಡಿಸ್ಕೊಂಡು ಹೋಗಿದ್ದೆ. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು. ನಾನು ಯಾವತ್ತೂ ಹಿಂತಿರುಗಿ ನೋಡಲಿಲ್ಲ. ಸುಮಾರಷ್ಟು ಏರಿಳಿತಗಳನ್ನು ನೋಡಿದೆ, ಸುಮಾರಷ್ಟು ದುಡಿದೆ, ಸಾಕಷ್ಟು ದುಡಿದೆ. ಜೊತೇಲಿದ್ದವರು ಅಷ್ಟೇ ಜನ ನನ್ನ ದುಡ್ಡನ್ನು ತಿಂದು ನನಗೆ ತಿರುಗಿರೋರು ಇದ್ದಾರೆ. ಸುಮಾರಷ್ಟು ಎಷ್ಟು ದುಡ್ದಿದ್ದೀನೋ ಅಷ್ಟನ್ನು ಕಳ್ಕೊಂಡಿದ್ದೀನಿ. ಬಟ್ ಇವತ್ತಿಗೂ ಇದೆ, ದುಡ್ದಿದ್ದೀನಿ, ಮಾಡಿದ್ದೀವಿ, ಏನೂ ಮಾಡಿಲ್ಲ ಅನ್ನೋದಂತೂ ಇದೆ. ನೋಡೋಣ ಮುಂದೆ ದೇವ್ರು ಕೊಟ್ಟರೆ ಹೇಗಾಗುತ್ತೋ ಗೊತ್ತಿಲ್ಲ. ಬಟ್ ಅಲ್ಲಿಂದ ನನಗೆ ಕೆರಿಯರ್ ಸ್ಟಾರ್ಟ್ ಆಗಿದ್ದು, ಎಲ್ಲ ಬಂದಿದ್ದು ದೊಡ್ಡ ದೊಡ್ಡ ಒಂದು ಕಂಪನಿಗಳಲ್ಲೇ ಬಂದಿದ್ದು. ಏನಕ್ಕೆ ತೊಗೊತಾ ಇದ್ರು ಅಂದರೆ, ನಾನು ಫಸ್ಟ್ ಕೆಲಸ ಮಾಡಿದ ಕಂಪನಿ ನೇಮ್ ಆ ಥರ ಇತ್ತು. ಅಲ್ಲಿಂದ ನೆಕ್ಸ್ಟು ನಾನು ಇನ್ಶೂರೆನ್ಸ್ ಫೀಲ್ಡಿಗೆ ಬಂದೆ. ಇವತ್ತು ಯಾರೆಲ್ಲ ನಮಗೆ ಈ ಕೆಲಸಗಳು ಆಗಲ್ಲ ಅಂತ ಹೇಳ್ತಾರೋ, ನಿಜವಾಗ್ಲೂ ಅದ್ರಲ್ಲಿ ಅಷ್ಟು ದುಡ್ಡಿದೆ. ನಾನು ಅಷ್ಟು ಕಷ್ಟಪಟ್ಟು ದುಡಿದ್ವಿ, ಅಷ್ಟು ದುಡ್ದಿದ್ದಕ್ಕೂ ಏನೋ ಒಂದು ಲೈಫ್ ಅನ್ನೋದು ಸೆಟಲ್ ಆಯಿತು. ಸೊ ದೊಡ್ಡ ದೊಡ್ಡ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನನಗೆ ಅಂದರೆ ನನಗೆ ಎಕ್ಸ್ಪೀರಿಯೆನ್ಸ್ ಇದೆ ಅಂತಂದು ಹೇಳ್ಬಿಟ್ಟು ನಾನು ಎಲ್ಲೂ ಯಾರ ರೆಕಮೆಂಡೇಷನಿಂದನೂ ನಾನು ಕೆಲಸಕ್ಕೆ ಹೋಗಿಲ್ಲ. ಸೊ ನನ್ನ ಒಂದು ಎಕ್ಸ್ಪೀರಿಯೆನ್ಸಿಂದಲೇ ನಾನು ಕೆಲಸಕ್ಕೆ ಹೋಗಿದ್ದು. ನಂದು ರೆಸ್ಯೂಮ್ ನೋಡಿದ ತಕ್ಷಣವೇ ಅವರೇ ಒಂದೆರಡು ಕ್ವಶನ್ ಕೇಳೋರು, ನಾನು ಆನ್ಸರ್ ಮಾಡ್ತಿದ್ದಂಗೆ ನೀನು ಯಾವತ್ತಿಂದ ಡ್ಯೂಟಿಗೆ ಜಾಯ್ನ್ ಆಗ್ತೀಯಾ ಅಂತ ಕೇಳೋರು. ಸೊ ಇದು ನಮಗೆ ಜೀವನದ ಯಾರೂ ಪಾಠ ಅನ್ನೋದನ್ನು ಹೇಳ್ಕೊಡ್ಲಿಲ್ಲ. ಬಟ್ ಏನೋ ನಿಂತ್ಕೊಂಡ್ವಿ, ದುಡಿದ್ವಿ, ಮಾಡಿದ್ವಿ. ಬಟ್ ಎಕ್ಸ್ಪೀರಿಯೆನ್ಸ್ ಅನ್ನೋದು ಮನುಷ್ಯನಿಗೆ ತುಂಬ. ನಾನು ಇವತ್ತು ಅದೇ ಹೇಳೋದು, ಓದಿರೋರು ನೀವು ಯಾವ ಕೆಲಸ ಸಿಕ್ಕರೂ ಹೋಗಿ ಬಿಡಬೇಡಿ, ಅಲ್ಲಿಂದ ಅವಕಾಶಗಳು ಸಿಗುತ್ತೆ. ಇವತ್ತು ಇಂಜಿನಿಯರ್ ಓದಿರೋರು ಇದ್ದಾರೆ, ಎಷ್ಟೋ ಜನ ಟಿ ಸಿ ಎಚ್ ಮಾಡಿರೋರು ಇದ್ದಾರೆ, ಡಿ ಎಡ್ ಮಾಡಿರೋರು ಇದ್ದಾರೆ, ಅವರಿಗೆ ಕಾಲ್ ಫಾರಮ್ಗಳು ಆಗ್ತಾಯಿಲ್ಲ. ಇವಾಗ ಎ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಬಂದಿದೆ, ಇಂಜಿನಿಯರ್ಗಳನ್ನ ಕೆಲಸದಿಂದ ತೆಗಿತಾ ಇದ್ದಾರೆ. ಸೊ ನೀವುಗಳೆಲ್ಲ ಏನು ಮಾಡ್ತೀರಾ, ಎಲ್ಲಿ ಹೋಗ್ತೀರಾ? ಅಪ್ಪ ಅಮ್ಮ ಕಷ್ಟಪಟ್ಟು ಓದಿಸಿರ್ತಾರೆ. ಸೊ ನೀವುಗಳು ನಿಮ್ಮ ಕಾಲ ಮೇಲೆ ನಿಂತ್ಕೊಂಡಿಲ್ಲ, ನಾನು ಓದಿರೋ ಕೆಲಸನೇ ಬೇಕು ಅಂತ ಹೇಳಿದರೆ, ಇವಾಗ ಡಿಗ್ರಿ ಮುಗಿಸಿರೋರು ಹೊಲ್ದಲ್ಲಿ ಕೆಲಸ ಮಾಡ್ತಾರೆ. ಹಂಗಂತ ಹೇಳಿದ್ರೆ ಹೊಲ್ದಲ್ಲಿ ಕೆಲಸ ಮಾಡೋದು ಕೀಳು ಅಂತ ನಾವು ತಿಳ್ಕೊತೀವ? ಇಲ್ಲ, ಅವ್ರು ದುಡಿದ್ರೇ ನಮಗೆ ಅನ್ನ ಬರೋದು. ಇವತ್ತೊಬ್ಬ ರೈತ ಚೆನ್ನಾಗಿದ್ರೇ ನಮಗೆ ಅನ್ನ ಬರುತ್ತೆ. ಅವರು ಡಿಗ್ರಿ ಮುಗಿಸ್ಬಿಟ್ಟು ರೈತರ ಕೆಲಸ ಮಾಡಿ ನಮಗೆ ಅನ್ನ ಹಾಕ್ತಾರೆ ಅಂತ ಹೇಳಿದರೆ, ನಾವು ಇಂಜಿನಿಯರ್ ಆಗಿ ಯಾವುದೋ ಒಂದು ಬ್ಯಾಂಕಿಂಗಲ್ಲೋ ಯಾವುದೋ ಒಂದು ಇದರಲ್ಲೋ ಕೆಲಸ ಮಾಡೋದ್ರಲ್ಲಿ ತಪ್ಪಿಲ್ಲ. ಸಿಕ್ಕಿರೋ ಅವಕಾಶನ ನಾವು ಹೇಗೆ ಯೂಸ್ ಮಾಡ್ಕೊತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ವಿನಃ ನಮ್ಮ ಫಸ್ಟ್ ನಮ್ಮ ಮೆಂಟಾಲಿಟಿನ ನಾವು ಚೇಂಜ್ ಮಾಡ್ಕೋಬೇಕು. ನಾವು ಇವತ್ತಿಗೂ ಅಷ್ಟೇ ನಮ್ಮನೇಲಿ ಮಕ್ಳಿಗೆ ಹೇಳೋದೇನಂತೇಳಿದರೆ, ನೀವು ಏನು ಓದ್ತೀರೋ ಏನು ಬಿಡ್ತೀರೋ ಗೊತ್ತಿಲ್ಲ, ನಾನು ಹೀಗೆ ಬೆಳಿಬೇಕು, ಹಿಂಗೆ ಆಗಬೇಕು, ನಾನು ಓದಿರೋ ಕೆಲಸ ಸಿಗಬೇಕು ಅನ್ನೋ ಮೈಂಡ್ಸೆಟ್ಟಿಂದ ಹೊರಗೆ ಬನ್ನಿ. ಜೀವನ ಹೇಗೆ ತೊಗೊಂಡೋಗುತ್ತೋ ಒಂದು ಒಳ್ಳೆ ಕೆಲಸ ಸಿಗಬೇಕು ನಮಗೆ ಅಷ್ಟೇ. ಅದು ಗೌರ್ಮೆಂಟ್ ಆಗಿದ್ರೆ ಪ್ರೈವೇಟ್, ಗೌರ್ಮೆಂಟ್ ಕೆಲಸ ಬೇಕು ಅಂದರೆ ನೀವು ಓದಬೇಕು, ಅಷ್ಟು ಚೆನ್ನಾಗಿ ನೀವು ಓದಬೇಕು, ಅಷ್ಟು ಚೆನ್ನಾಗಿ ನೀವು ಎಫರ್ಟ್ ಹಾಕಬೇಕು. ಪ್ರೈವೇಟ್ ಕೆಲಸ ಬೇಕಾ, ನಾನು ಏನು ಓದಿದ್ದೀನಪ್ಪ, ನಾನು ಅವಾಗ ಕಷ್ಟಪಟ್ಟು ಓದಲಿಲ್ಲ, ನನಗೆ ಇವಾಗ ಇದು ಸಿಕ್ಕಿದ್ದೆ ಶಿವ ಅಂತೇಳಿ ಹೋಗಬೇಕು. ನಿಮ್ಮ ತಲೆಯಲ್ಲಿ ನಿಮ್ಮ ಒಂದು ಕೈಯಲ್ಲಿದೆ ಎರಡೂ ಅನ್ನೋದನ್ನು ಹೇಳ್ತೀವಿ. ಸೊ ಮಕ್ಕಳನ್ನ ಆ ಒಂದು ಮೆಂಟಾಲಿಟಿಲಿ ಬೆಳೆಸಿ, ಅಯ್ಯೋ ಇಲ್ಲ ನನ್ನ ಮಗ ಇದನ್ನು ಓದಿದ್ದಾನೆ, ನನ್ನ ಮಗನಿಗೆ ಇದೇ ಕೆಲಸ ಬೇಕು ಅಂತ ಹೇಳಿದರೆ ಖಂಡಿತ ನಿಮ್ಮ ಮಕ್ಕಳ ಜೀವನ ನೀವೇ ಹಾಳು ಮಾಡ್ತೀರ. ಕೆಲಸನೂ ಸಿಗಲ್ಲ, ಅವ್ರ ಏಜು ಬಾರಾಗುತ್ತೆ, ಈ ಕಡೆ ಹೆಣ್ಣು ಸಿಗಲ್ಲ, ಕೊನೆಗೆ ಆ ಒಂದು ಪರಿಸ್ಥಿತಿ ಬರುತ್ತೆ. ಸೊ ಹೋಪ್ ಇವತ್ತಿನ ನನ್ನ ಒಂದು ಕಿರುಪರಿಚಯದ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದರ ಒಂದು ಕಂಟಿನ್ಯೂ ಆದ ನೆಕ್ಸ್ಟ್ ವಿಡಿಯೋನ ನಾನು ನೆಕ್ಸ್ಟ್ ಪಾರ್ಟ್ ಟೂನಲ್ಲಿ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.